ಇಲ್ಲಿ ನಾವು ಎರಡು ಎರಡು ಸಲ ಸಾಲ ತಗೊಂಡಿದ್ದು, ಒಟ್ಟು ಇಪ್ಪತ್ತು ಲಕ್ಷ ಸಾಲ ತಗೊಂಡಿದ್ದು. ಅದನ್ನು ತಿಂಗಳ ತಿಂಗಳ ಕಟ್ತಾಯಿದ್ದು. ನನಗೆ ಹಾರ್ಟ್ ಅಟ್ಯಾಕು ಮತ್ತು ಎರಿಕೋಸು ಮತ್ತು ಯೂರಿನ್ ಪ್ರಾಬ್ಲಮ್ಮು ನಾನಾ ಥರ ಕಾಯಿಲೆ ಇದ್ದರಿಂದ ನಾನು ಹಾಸ್ಪಿಟ್ಲಲ್ಲಿದ್ದೆ ಒಂದು ವರ್ಷ. ಹಾಸ್ಪಿಟ್ಲಲ್ಲಿ ಇದ್ದಾಗಲೂ ಸಹ ದುಡ್ಡನ್ನು ಕೊಟ್ಟು ಕಟ್ಟಿದ್ದೀವಿ ತಿಂಗಳು. ಈಗ ಏಳನೇ ತಿಂಗಳಲ್ಲಿ ನಮಗೆ ದುಡ್ಡು ಕಟ್ಟಬೇಕು, ಮನೆ ಬೀಗ ಹಾಕ್ತೀವಿ ಅಂದರು. ಅವಾಗ ನಾವು ದುಡ್ಡು ಕಟ್ಟೋ ರಸೀದಿ ಕೊಡಿ ಅಂದರೆ ಕೊಡಲಿಲ್ಲ. ಅವರು ಬ ಅವರೇನು ಅವರು ಬ್ಯಾಂಕ್ನವರು ಫೀಲ್ಡ್ ಆಫೀಸರ್ ಇದ್ದರು, ಅವ್ರು ಬರ್ಬೇಕು, ಅವ್ರು ಅವ್ನು ಕಳ್ಸೋರು ಯಾರೋ ಬಸವರಾಜು, ಚಿರಂಜೀವಿ, ಸೈಫ ಸೈಫ್ ಅಂತ ಹೇಳಿ ಮೂರು ಜನನೂ ಕಳ್ಸೋರು. ಮೂರು ಜನ ಬಂದು ದುಡ್ಡು ಇಸ್ಕೊಂಡೋಗಿ ದುಡ್ಡು ಕಟ್ಟಿಲ್ಲ. ಹಾಂ, ಆಮೇಲೆ ದುಡ್ಡು ಕೊಟ್ಟದ್ದು ಕಟ್ಟಿಲ್ಲ ಅವರು. ನಮಗೀಗ ಲಕ್ಷ ಕಟ್ಟಬೇಕು ಅಂತ ಬರ್ತಾರೆ. ಕರೆಕ್ಟಾಗಿ ನಾವು ಏಳನೇ ತಿಂಗಳು ಏಳನೇ ತಿಂಗಳು ಏಳು ಏಳು ಎರಡು ಸಾವಿರದ ಏಳು ಏಳನೇ ತಿಂಗಳು ಮತ್ತು ಎರಡು ಸಾವಿರದ ಇಪ್ಪತ್ತೈದು ಸಹ ಎರಡು ಸಾವಿರದ ಇಪ್ಪತ್ತೈದು ಎಪ್ಪತ್ತು ಇಪ್ಪತ್ತನೇ ತಾರೀಕು ಕರೆಕ್ಟಾಗಿದ್ದು. ಆಮೇಲೆ ಅವ್ರಿಗೆ ಕಟ್ಟಿಲ್ಲ ಅನ್ನೋದು ನಾವು ಕಟ್ಟಲಿಲ್ಲ. ಈಗ ನಮಗೆ ನ್ಯಾಯ ಕೊಡಿಸ್ಬೇಕಾಗಿ ನಾವು
ಈಗ ನೀವು ಹಾಸ್ಪಿಟ್ಲ್ ಇದ್ದಾಗ ಬಂದು ಕಲೆಕ್ಷನ್ ಮಾಡ್ಕೊಳೋದಲ್ಲ ಹುಡುಗರು, ಅವ್ರು ಬ್ಯಾಂಕಿಗೆ ದುಡ್ಡು ಕೊಟ್ಟಿಲ್ಲ.
ಕಳ್ಸೋಣ. ಹ್ಞೂ, ಬ್ಯಾಂಕ್ ಕೊಟ್ಟಿಲ್ಲ ದುಡ್ಡು. ಐದು ಕಟ್ಬೇಕು, ಇನ್ನೂ ಮೂರು ತಿಂಗಳು ದುಡ್ಡು ಕಟ್ಬೇಕು ಅಂತ ನಮ್ಮನ್ನಂಗೆ ಅಂತಾರೆ. ಹ್ಞೂ, ಬ್ಯಾಂಕ್ ಮ್ಯಾನೇಜರ್ ಏನು ಹೇಳ್ತಾರೆ, ಅವರು ಬ್ಯಾಂಕಲ್ಲಿ ಇದ್ದ ಅವ್ರು ಹೋಗ್ಯಾರೆ ಬ್ಯಾಂಕ್ ಬಿಟ್ಟು ನಾವೇ ಮಾಡೋಕ್ಕಾಗತ್ತೆ ಅಂತಾರೆ.
ಓಕೆ, ಈಗ ಬ್ಯಾಂಕ್ ಮ್ಯಾನೇಜರ್ ಏನು ಹೇಳ್ತಾರೆ ಅದಕ್ಕೆ? ಅರೆ ಬ್ಯಾಂಕ್ ಅದು ನಿಮ್ಮ ಅವ್ರ ಹುಡುಗರಲ್ವ ಅಂತ ಅವರು?
ಹಾಂ, ನಿಮ್ಮ ಹುಡುಗರಲ್ಲ ಅಂತ ಕೇಳಿದ್ದಕ್ಕೆ ಅದೆಲ್ಲ ಗೊತ್ತಿಲ್ಲ, ನಮ್ಮ ಬ್ಯಾಂಕ್ ಬ್ಯಾಂಕ್ನಲ್ಲಿ ಬ್ಯಾಂಕ್ನಲ್ಲೆಲ್ಲ ಹೋಗ್ಯಾರೆ ಅಂತ ಹೇಳ್ತಾರೆ.
ಓಕೆ, ಯಾವ ಬ್ಯಾಂಕ್ ಅವ್ರದ್ದು
ಆಮೇಲೆ ಆಮೇಲೆ ಇದು ನಾವು ನಾವು ಸುಸ್ತಿದ್ದೀವಿ, ಕಟ್ಟೋಕ್ಕಾಗಲ್ಲ, ಒಂದು ಎರಡು ತಿಂಗಳು ಟೈಮ್ ಕೊಡಿ ಅನ್ನೋ ಹೊತ್ತಿಗೆ ನೀವು ಬೇಡ, ಬ್ಯಾಂಕ್ ಎಕ್ಸ್ಟ್ರಾ ಲೋನ್ ಕೊಡ್ತೀವಿ, ಇಟ್ಕೊಂಡು ಅದನ್ನು ತೀರ್ಸ್ಕೊಂಡು ಹೋಗಿ ಅಂತೇಳಿ ಇದು ಮಾಡಿಬಿಟ್ಟು ನಾನು ಎರಡು ಲಕ್ಷ ರೂಪಾಯಿ ಲೋನ್ ಇರಿಸ್ಕೊಂಡ್ರು.
ಮತ್ತೆ?
ಮತ್ತೆ ಮತ್ತೆ ಎರಡು ಲಕ್ಷ ರೂಪಾಯಿ ಎರಡು ಲಕ್ಷ ಕೊಡು, ಹತ್ತು ಲಕ್ಷ ಮಾಡಿಕೊಡ್ತೀನಿ ಅಂತ ಇಸ್ಕೊಂಡ್ರು.
ಹಾಂ ಹ್ಞೂ
ಅದು ಆಗಲಿಲ್ಲ.
ಹ್ಞೂ
ಅವ್ನು ದುಡ್ಡು ಕೊಡಲಿಲ್ಲ, ಲೋನು ಮಾಡಿಕೊಡ್ಲಿಲ್ಲ. ದುಡ್ಡು ಕಟ್ಕೊಂಡ ಬಂದು ಆ ಏಳನೇ ತಿಂಗಳ ದುಡ್ಡು ಕಟ್ರಿ ಅಂತ ಬಂದು ನಾನು ಕೇಳಿದೆ.
ಹ್ಞೂ
ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ತೀನಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಲಿಲ್ಲ. ಮತ್ತೆ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟರು. ಸ್ಟೇಟ್ಮೆಂಟ್ ಕೇಳೋಕೆ ಹೋದಾಗ ಆವಾಗ ಸ್ಟೇಟ್ಮೆಂಟ್ ಕೊಟ್ಟರು.
ಹ್ಞೂ
ಆ ಸ್ಟೇಟ್ಮೆಂಟಲ್ಲಿ ನಾನಾ
ಓಕೆ, ಅಂದರೆ ಈಗ ಬ್ಯಾಂಕ್ ಬ್ಯಾಂಕಿಂದ ಬಂದ ಹುಡುಗರು ದುಡ್ಡು ಇಸ್ಕೊಂಡು ಹೋಗ್ತಾಯಿದ್ರು, ಆದರೆ ಅವ್ರು ಬ್ಯಾಂಕಿಗೆ ಕಟ್ಟೇ ಇಲ್ಲ.
ಕಟ್ಟಿಲ್ಲ, ಬ್ಯಾಂಕ್ ಫೋಟ್ ನಮ್ಮ ಹುಡುಗರಲ್ಲ ಅಂತ ಹೇಳ್ತಾರೆ.
ಬ್ಯಾಂಕ್ ಮ್ಯಾನೇಜರು ನನ್ನ ನಮ್ಮ ಹುಡುಗರಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಂ, ಅವ್ನು ಫೋ ಕಂಪ್ಲೇಂಟ್ ಕೊಡೋಕ್ಕೇನಂತ ಅವ್ರಿಗೆ?
ಅದೇ ಅವ್ನು ಕಂಪ್ಲೇಂಟ್ ಕೊಡ್ಬೇಕು, ಕಂಪ್ಲೇಂಟ್ ಕೊಡು ಅಂತ ನಾನು ನಮಗೆ ಗೊತ್ತಿಲ್ಲ. ನಾವು ಬ್ಯಾಂಕ್ ಆ ಥರ ಅಲ್ಲ, ಇನ್ಯಾವ ಥರ ಎಲ್ಲ ಬ್ಯಾಂಕಲ್ಲೂ ಇದೆ.
ಹಾಂ
ಈಗ ಎಸ್ ಬಿ ಎಮ್ ಬ್ಯಾಂಕಲ್ಲಿ, ಮೇ ವಿಜಯ ಬ್ಯಾಂಕಲ್ಲೆಲ್ಲ ಬ್ಯಾಂಕಲ್ಲಿ ದುಡ್ಡು ದುಡ್ಡು ಇಸ್ಕೊಂಡು ದುಡ್ಡು ಕಟ್ಸ್ಕೊಂಡು ಕಟ್ಸ್ಕೊಳಲ್ಲ ಅಂತ ಹೇಳೋಕ್ಕಾಗತ್ತಾ?
ಹ್ಞೂ
ಅಲ್ಲ, ಅಲ್ಲೇ ಇರಲ್ವಾ, ಅಲ್ಲಿ ಇಂಥ ಕಡೆ ಟ್ರಾನ್ಸ್ಫರ್ ಆಗಿ ಅಂತ ನೀವು ನೀವು ಕಂಪ್ಲೇಂಟ್ ಕೊಡಿ, ನೀವು ನಮಗೆ ತಿಳಿಸ್ಬೇಕಾಯಿತು, ನೀವು ಹೋಗಿದ್ದಾನೆ ಅಂತ ಹೇಳಿ. ನೀವು ತಿಳಿಸಿದ ಮೇಲೆ ಹೆಂಗೆ ಮಾಡೋಕ್ಕಾಗತ್ತೆ ನಾವು?
ಅದಕ್ಕೆ ನೀವು ಮನೆ ಹತ್ರ ಬಂದಾಗ ಅವ್ರ I D card ಎಲ್ಲ ಫೋಟೋ ತಗೋಬೇಕು, ಅವ್ರ vedio ಫೋಟೋ ಮಾಡ್ಕೋಬೇಕು ಅನ್ನೋದು ಅದಕ್ಕೇ ನೀವು ಅದು ಮಾಡ್ಕೊಳ್ಳಿಲ್ಲ,
ಹ್ಞೂ ಹ್ಞೂ ಇಲ್ಲ ಇಲ್ಲ, I D ಮಾಡಿ I D card I D card ಕೇಳಿದೆ ನಾವು. I D card ಕೇಳೋದು ಇಲ್ಲ, ನೀವು ಮಾಮೂಲಿ ಬರುತ್ತೆ ನಮಗೆ ಒಂದು ಹೆಚ್ಚು ಕಮ್ಮಿ ಬಂದು ಕಟ್ಸ್ಕೊಂಡು ಒಂದು ಮೂರು ದಿನ ಕಟ್ಸ್ಕೊಂಡು ಪರಿಚಯ ಇದ್ರಲ್ಲ, ಅದು ಅವ್ರ ಮ್ಯಾನೇಜರ್ ಹೇಳೋರು ಫೋನ್ ಮಾಡಿ ಕಟ್ರಿ ಅಂತೇಳಿ.
ಕರ್ಕೊಂಡು ಹೋಗೋದು. ಓಕೆ,
ಆ ಫೋನ್ ರೆಕಾರ್ಡೆಲ್ಲ ಇದೆ.
ಹಾಂ, ಓಕೆ ಓಕೆ ಆ ದಿನ ಬರ್ತಿದ್ರು, ಆವಾಗ ಮಾಮೂಲಿ ಕಟ್ಟಿಸ್ಕೊಂಡು ಹೋಗ್ತಾಯಿದ್ರು.
ಹಾಂ, ಫೋನು ಮ್ಯಾನೇಜರ್ ನೀವು ಕಟ್ ಕಟ್ಸ್ಕೊಂಡು ಆಮೇಲೆ ಮ್ಯಾನೇಜ್ ಕಟ್ಟಲಿಲ್ಲ,
ಆದರೆ ಈ ಸಲ ಒಂದು ಏಳು ತಿಂಗಳು ಮಾತ್ರ ಕಟ್ಟಲಿಲ್ಲ ಅವರು. ಕಂಪ್ನಿ ಬಿಟ್ಟು ಹೋಗಿದ್ದಾರಾ
ಕಂಪ್ನಿ ಬಿಟ್ಟು ಹೋಗ್ಯಾರೆ ಅಂತ ಹೇಳ್ತಾರೆ. ನಮಗೆ ಗೊತ್ತು, ನಾವು ಏನು ನೋಡಿಲ್ಲ.
ಹೇಳ್ತಾರೆ. ಬೇರೆ ಕಡೆ ಅವ್ರು ಹೋಗಿ ಹಿಂಗೆ ಮೋಸ ಮಾಡಿದ್ರೆ, ಅದು ಮ್ಯಾನೇಜರ್ ಈ ಥರ ಮೋಸ ಮಾಡಿಸಿದ್ರೆ ಏನು ಮಾಡೋದು?
ಬೇರೆ ಮ್ಯಾನೇಜರು ಮೋಸ ಮಾಡಿರ್ತಾರೆ, ಅವರು ಮೋಸ ಮೋಸ ಎಚ್ಚರವಾಗಿರ್ಬೇಕು ಜನ ಅಷ್ಟೇ, ಇನ್ನೇನು.
ಮ್ಯಾನೇಜರ್ ಹೆಸರು
ಮ್ಯಾನೇಜರ್ ಹೆಸರು ಇದು ಅಂಜನಪ್ಪ ಅಂತ, ಈಗಿರೋ ನಾರಾಯಣಪ್ಪ ಅಂತ.
ಅಂಜನಪ್ಪ. ಇವಾಗಿರೋರ್ದು ನಾರಾಯಣಪ್ಪ ಅಂತ. ಯಾವ ಬ್ಯಾಂಕ್ ಅದು?
ಹಾಂ, ಅವನು ಕೆಗಡಾಸ್ ಬ್ಯಾಂಕ್ ತಿಪಟೂರು, ತಿಪ್ಟೂರಲ್ಲಿ, ತಿಪಟೂರು ತಿಪ್ಟೂರೇ ಟೌನೇ ಕೆಗಡಾಸ್ ಬ್ಯಾಂಕಲ್ಲಿ.
ಎಲ್ಲಿರೋದು ಅಡ್ರೆಸ್ಸು? ತಿಪಟೂರು, ಈಕ್ವಿಟಾಸ್ ಬ್ಯಾಂಕ್ನಲ್ಲಿ. ಓಕೆ,
ನಮಗೆ ಕಾಯಿಲೆ ಆದಾಗಲೂ ಬಂದು ಕಿತ್ಕೊಂಡು ಲೋನ್ ಮಾಡಿಕೊಡ್ತೀವಿ ಅಂತೇಳಿ ಎರಡು ಲಕ್ಷ ರೂಪಾಯಿ.
ಹ್ಞೂ
ಆಮೇಲೆ ಇನ್ನೊಬ್ಬ ನಮ್ಮ ರಿಲೇಷನ್ ತವ ಹನ್ನೊಂದು ಸಾವಿರದ ಇನ್ನೂರು ಹನ್ನೊಂದು ಸಾವಿರದ ಇನ್ನೂರು ನಾಲ್ಕು ನಾಲ್ಕು ತಿಂಗಳು ಇಸ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಸಾಕ್ಷಿ ಹೇಳ್ತಾರೆ.
ಅವರು ಹೇಳ್ತಾರೆ, ಸಾಕ್ಷಿ ಹೇಳ್ತಾರೆ, ಸಾಕ್ಷಿ ಹೇಳ್ತಾರೆ ಅಂತ.
ಓಕೆ, ಈಗ ಅವರು ನಮ್ಮ ಹುಡುಗರಲ್ಲ ಅಂತಂದರೆ ಅವರು ಕಂಪ್ಲೇಂಟ್ ಮಾಡಲಿ ಬಿಡಿ, ಅವ್ರ ಮೇಲೆ ಕಮ್ F I R ಹಾಕಲಿ.
ಅನ ಹಾಂ ಕಂಪ್ಲೇಂಟ್ ಮಾಡಲಿ, F I R ಹಾಕಲಿ, ಅವ್ರು ದುಡ್ಡು ವಸೂಲು ಮಾಡ್ಕೊಳ್ಳಿ.
ನಮ್ಮ ಬ್ಯಾಂಕ್ ಹೆಸರನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಬ್ಯಾಂಕ್ ಹೆಸರನ್ನ ದುಡ್ಡು ಕಲೆಕ್ಟ್ ಮಾಡ್ಕೊಂಡಿದ್ರೆ ಕಂಪ್ಲೇಂಟ್ ಹಾಕೊಳ್ಳಿ ಅವರು, ಅಲ್ವಾ?
ಹ್ಞೂ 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 ಹಾಕೊಳ್ಳಿ. ನಾವೊಂದು ಕಂಪ್ಲೇಂಟ್ ಮಾಡಬೇಕು ಅಂತೇಳಿ.
ಹ್ಞೂ, ನಿಮ್ಮ ಹೆಸರು?
ಮಂಜುನಾಥ್ ಅಂತ, ನಮ್ಮದು ಗಣಸಿ, ಹ್ಞೂ ಹಾಸನ.
ಓಕೆ, ಯಾವ ಊರು ನಿಮ್ಮದು? ಗಣಸಿ, ಹಾಸನ. ಎಸ್ ವೀಕ್ಷಕರು, ಈಗ ನಮ್ಮೊಟ್ಟು ಕೂತಿದ್ದಲ್ಲ ಇವರು ಹಾಸನದಿಂದ ಬಂದಿರೋದು, ನಮ್ಮ ಆಫೀಸಿಗೆ ಬಂದಿದ್ದಾರೆ. ಪ್ರಾಬ್ಲಮ್ ಏನಂತಂದರೆ ಇವ್ರಿಗೆ ಇವರು ಲೋನ್ ತೊಗೊಂಡಿರ್ತಾರೆ, ಮನೆ ಮೇಲೆ ಲೋನ್ ತೊಗೊಂಡಿರ್ತಾರೆ. ಲೋನ್ ತೊಗೊಂಡಾದ ನಂತರ ಡೈಲಿ ಕಟ್ಕೊಂಡು ಬರ್ತಾ ಇರ್ತಾರೆ, ಪ್ರತಿ ತಿಂಗಳು ಕೂಡ ಕಟ್ಕೊಂಡು ಬರ್ತಾ ಇರ್ತಾರೆ. ಸೊ ಸಮಯ ಅವ್ರಿಗೆ ಆರೋಗ್ಯದ ಸಮಸ್ಯೆಯಿಂದ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ತಾರೆ. ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ರು ಗ್ಯಾಂಗ್ರೀನ್ ಇದ್ದರೂ ಕೂಡ ಮನೆ ಹತ್ರ ಬರುವಂಥ ಏನು ಈಕ್ವಿಟೀಸ್ ಬ್ಯಾಂಕ್ ಹುಡುಗರುಗಳಿರ್ತಾರೆ, ಮನೆ ಹತ್ರ ಬರುವಂಥವ್ರು ಇರ್ತಾರೆ, ಅವ್ರುಗಳಿಗೂ ಕೂಡ ಇವರು ಪ್ರತಿ ತಿಂಗಳು ದುಡ್ಡು ಕಟ್ಟು ಕಳಿಸ್ತಾ ಇರ್ತಾರೆ.
ನೋಡಿ ಈ ಥರ ಈ ಥರ ಗ್ರ್ಯಾಂಡ್ ಮನೆ
ಅಂದರೆ ಹಾಂ ಕಂತು ಕೊಟ್ಟು ಕಳಿಸ್ತಾ ಇರ್ತಾರೆ. ಅದು ನೋಡಿ ಬ್ಯಾಂಕ್ ಗ್ಯಾಂಗ್ರೀನ್ ಆಗಿರುವಂಥದ್ದು ಕಂತನ್ನು ಕೊಟ್ಟು ಕಳಿಸ್ತಾ ಇರ್ತಾರೆ. ಆದರೆ ಅವರು ಏಳು ತಿಂಗಳಾದರೂ ಕೂಡ ಬ್ಯಾಂಕ್ಗೆ ಕಟ್ಟೇ ಇರಲ್ಲ. ಬ್ಯಾಂಕಿಂದ ಕೊನೆಗೆ ನೋಟಿಸ್ ಬಂದಮೇಲೆ ಗೊತ್ತಾಗುತ್ತೆ ನಾನು ಕೊಟ್ಟಂಥ ದುಡ್ಡು ಬ್ಯಾಂಕಿಗೆ ಕಟ್ಟಿಲ್ಲ ಆ ಹುಡುಗರು ಅಂತ. ಆದರೆ ಆ ಹುಡುಗರು ಈಕ್ವಿಟೀಸ್ ಬ್ಯಾಂಕ್ನ ಮ್ಯಾನೇಜರೇ ಕಳಿಸಿರುವಂಥದ್ದು ಅಂತ ಇವರೇ ಹೇಳ್ತಾ ಇರುವಂಥದ್ದು. ಅಷ್ಟೇ ಅಲ್ಲ, ಬ್ಯಾಂಕ್ ಮ್ಯಾನೇಜರ್ನ ಹೋಗಿ ವಿಚಾರಿಸಿದ್ರೆ ಅವರು ಕೆಲಸ ಬಿಟ್ಟು ಹೋಗಾಯಿತು, ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಈಗ ದುಡ್ಡು ಕಟ್ಟು ಅಂತ ಹೇಳ್ತಾರಂತೆ. ಹಾಗಾದರೆ ಹುಡುಗರು ಬಂದವರು ಯಾರು, ಅವ್ರ ಮೇಲೆ ಬ್ಯಾಂಕ್ ಮ್ಯಾನೇಜರ್ ಯಾಕೆ ಕಂಪ್ಲೇಂಟ್ಗಳು ಕೊಡ್ತಾ ಇಲ್ಲ, ಅಥವಾ ಬ್ಯಾಂಕ್ ಮ್ಯಾನೇಜರೇ ಯಾಕೆ ಇವನನ್ನು ಕಲೆಕ್ಷನ್ ಮಾಡಿಕೊಂಡು ಇವರು ಕೂಡ ದುಡ್ಡು ತಿಂದು ಅವರು ಸ್ವಲ್ಪ ತಿನ್ ತಿನ್ನಿಸಿ ಅವ್ರನ್ನ ಬೇರೆ ಕಡೆ ಯಾಕೆ ಕಳಿಸಿರಬಾರ್ದು ಅನ್ನುವಂಥ ಅನುಮಾನ ಇದೆ.
ಮತ್ತೆ ಲೋನ್ ಮತ್ತೆ ಲೋನ್ ಕೊಡ್ತಿದ್ದೆ ಎರಡು ಲಕ್ಷ ದುಡ್ಡನ್ನು ಇಸ್ಕೊಂಡು
ಅಷ್ಟೇ ಅಲ್ಲ, ಅದೆಲ್ಲ ಆಗಿದ್ದಾಯಿತು, ಮತ್ತೆ ಇನ್ನೊಂದ್ಸಲ ಲೋನ್ ಕೊಡ್ತೀವಿ ನಮಗೆ, ನಿಮ್ಮ ಮತ್ತೆ ಇನ್ನೊಂದ್ಸಲ ಲೋನ್ ಕೊಡ್ತೀವಿ, ಎರಡು ಲಕ್ಷ ಕೊಡ್ ಹತ್ತು ಲಕ್ಷ ಮತ್ತೆ ಲೋನ್ ಕೊಡ್ತೀವಿ, ಎರಡು ಲಕ್ಷ ನನಗೆ ಕಮಿಷನ್ ಕೊಡಿ ಅಂತ ಹೇಳ್ಬಿಟ್ಟು ಮತ್ತೆ ಎರಡು ಲಕ್ಷನೂ ಇಸ್ಕೊಂಡಿದ್ದಾರಂತೆ.
ಹತ್ತು ಲಕ್ಷ ಕೊಟ್ಟು ಎರಡು ಲಕ್ಷ ನಮಗೆ ಕೊಟ್ಟರೆ
ಆದರೆ ಹತ್ತು ಲಕ್ಷ ಲೋನು ಇಲ್ಲ, ಹಳೆ ಇ ಎಮ್ ಐನೂ ಕೂಡ ಏನೂ ಇಲ್ಲ. ಆದರೆ ಯಾವ ಹುಡುಗರು ಮನೆ ಹತ್ರ ಬಂದು ದುಡ್ಡು ಕಲೆಕ್ಟ್ ಮಾಡ್ಕೊಂಡೋದ್ರು ಅವ್ರ ಡೀಟೇಲ್ಸ್ಗಳು ಕೂಡ ಇಲ್ಲ, ಒಂದು ಫೋಟೋ ಮಾತ್ರ ಇದೆ.
ಫೋಟೋ ಇದೆ
ಅದಕ್ಕೆ ಹೇಳ್ತಿರೋದು, ಎಲ್ಲ ವೀಕ್ಷಕರಿಗೆ ಹೇಳ್ತಿರೋದು ನಾನು ಪದೇ ಪದೇ, ಮನೆ ಹತ್ರ ಬಂದು ಯಾರು ದುಡ್ಡು ಇಸ್ಕೊಂಡು ಹೋಗ್ತಾರೆ ಅವ್ರದ್ದು ಫೋಟೋ ಅವ್ರದ್ದು ಫೋಟೋ ವೀಡಿಯೋಗಳನ್ನ ತಗೊಳ್ಳಿ ಅಂತ ಹೇಳ್ತಿರ್ತೀನಿ.
ಅಲ್ಲ ಅವ್ರಿಗೆ
ಅದು ನಿಮ್ಮ ನಿಮ್ಮ ಸೇಫ್ಗೆ ಫೋಟೋ ವೀಡಿಯೋ ಎರಡನ್ನೂ ಕೂಡ ನಿಮ್ಮ ನಿಮ್ಮ ಸೇಫ್ಗೆ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ಮನೆ ಹತ್ರ ಬಂದರೆ ಅವ್ರದ್ದು I D ಕಾರ್ಡನ್ನ ಚೆಕ್ ಮಾಡ್ಕೊಳ್ಳಿ, I D ಕಾರ್ಡ್ದು ಫೋಟೋ ತೊಗೊಳ್ಳಿ. ಅವ್ನು ಏನೇ ಗಾಂಚಾಲಿ ಮಾಡ್ಬೋದು, ಅದಕ್ಕೆ ಬಿಡಬೇಡಿ. ನೀವು I D card ತೊಗೋಬೇಕು. ಪ್ರತಿ ಸಲ ನೀವು ದುಡ್ಡು ಕೊಟ್ಟಾಗಲೂ ಕೂಡ ವೀಡಿಯೋ ರೆಕಾರ್ಡ್ ಮಾಡ್ಕೋಬೇಕು. ನೀವು ಜನ ಬುದ್ಧಿವಂತರಾಗಬೇಕು. ಪ್ರತಿಯೊಬ್ಬರ ಹತ್ರ ಕೂಡ ಈಗ ಸ್ಮಾರ್ಟ್ ಫೋನ್ ಇದೆ, ವೀಡಿಯೋಗಳು ಇದೆಯಲ್ಲ, ಬುದ್ಧಿವಂತರಾಗಿ.
ಸರ್ ಫೋಟೋ ಫೋನ್ಪೇ ಮಾಡೋದು ರಿಸಿಪ್ಟ್ ಇಟ್ಕೊಂಡ್ರೆ ಅಂತೇಳಿ ಫೋನ್ಪೇ ಮಾಡೋದು
ಈಗ ಕೋರ್ಟು ಕೇಸ್ ಅಂತ ಹೋದರೆ ಎಲ್ಲಿ ಹೋಗ್ತೀರಾ ನೀವು? ಹಾಂ, ಫೋನ್ಪೇ ಮಾಡಿರೋದೆಲ್ಲವೂ ಕೂಡ ಇಲ್ಲಿದೆ. ಅವ್ನಿಗೆ ಫೋನ್ಪೇ ಮಾಡಿರೋದು ಅವ್ರ ಬ್ಯಾಂಕಿಂದ ಬಂದಿದ್ದಾನೆ ಅಂತಂದಮೇಲೆ ಬ್ಯಾಂಕ್ ಮ್ಯಾನೇಜರು ಆ ಥರ ಕಳ್ಳ ಅಂದ್ಬಿಟ್ಟು ಅವ್ನಿಗೆ ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಅವ್ನು ಕೊಡ್ತಾ ಇಲ್ಲ ಅಂತಂದಮೇಲೆ ಬ್ಯಾಂಕ್ ಮ್ಯಾನೇಜರ್ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾನೇನೋ ಅಂತ ಅನಿಸ್ತಾ ಇದೆ. ಯಾಕೆಂದರೆ ಬ್ಯಾಂಕ್ ಮ್ಯಾನೇಜರು ಕಂಪ್ಲೇಂಟ್ ಕೊಡ್ತಾ ಇಲ್ಲ, ಅಥವಾ ಬ್ಯಾಂಕ್ ಮ್ಯಾನೇಜರೇ ಕಳಿಸಿ ದುಡ್ಡು ವಸೂಲಿ ಮಾಡಿಸಿರ್ಬೇಕು, ಅವನು ಕೂಡ ಸ್ವಲ್ಪ ಪಾಲು ತೊಗೊಂಡಿರಬೇಕು. ಆ ಹುಡುಗರು ಬಂದವ್ರು ಏನಿದ್ದಾರೆ, ಏನು ಅವ್ರ ಹೆಸರು ಹುಡುಗರದು? ಶಿವರಾಜು. ಓಕೆ, ಆ ಹುಡುಗರು ಬೇರೆ ಕಂಪ್ನಿಗೂ ಸೇರಿಕೊಂಡು ಬೇರೆ ಮ್ಯಾನೇಜರ್ ಜೊತೆ ಸೇರಿಕೊಂಡು ಕೂಡ ಇದೇ ಥರ ಮಾಡಿಲ್ಲ ಅಂತ ಏನು ಗ್ಯಾರಂಟಿ? ಈಗ ಇವರು ಕೋರ್ಟ್ಗಳು ಹೋಗ್ತಾ ಇದ್ದಾರೆ, ಮನೆ ಹರಾಜಿಗೆ ಬರ್ತಾ ಇದೆ, ಯಾರ ಕಾರಣ?
ನೋಡಿ ಇಲ್ಲಿ ಇಲ್ಲಿ ಇಲ್ಲಿ
ಓಕೆ, ಇಲ್ಲಿ ಬಸವರಾಜ್ ಎಮ್ ಅಂತ ಇದೆ.
ಬಸವರಾಜ
ಸೈಫುದ್ದೀನ್ ಅಂತ ಇದೆ. ಸೊ ಯಾರ ಕಾರಣ ಹಾಗಾದ್ರೆ ಇವ್ರಿಗೆ ಕೋರ್ಟಿಂದ ನೋಟಿಸ್ ಬಂತು, ಏಳು ತಿಂಗಳು ಕಟ್ಟಿರೋ ದುಡ್ಡು ಇಲ್ಲ ಚಿರಂಜೀವಿ.
ಚಿರಂಜೀವಿ ನೋಡಿ, ಎಲ್ಲ ಇದೆ.
ಹಾಗಾಗಿ ಅದಕ್ಕೆ ಹೇಳ್ತಾರೆ ಪ್ರತಿಯೊಬ್ಬರು ಕೂಡ ನೀವು ಹಾಂ ಓಕೆ ಪ್ರತಿಯೊಬ್ಬರು ಕೂಡ ನೀವು ದುಡ್ಡು ಕಟ್ಟಬೇಕಾದ್ರೆ ದಯವಿಟ್ಟು ಮನೆ ಹತ್ರ ಯಾರು ಬರ್ತಾರೋ ಅವ್ರದ್ದು ವೀಡಿಯೋ ಮಾಡ್ಕೊಳ್ಳಿ, ಅವ್ರ voice record, video record, audio record ಮಾಡ್ಕೋಬೇಕು. ಇದು ದುಡ್ಡಿನ ವಿಷಯ, ದುಡ್ಡಿನ ವಿಷಯ. ದುಡ್ಡು ಕೊಟ್ಟಿದ್ರು ಕೂಡ ಇವರು ಬ್ಯಾಂಕಿಗೆ ತೊಗೊಂಡೋಗಿ ಕಟ್ಟಿಲ್ಲ ಹುಡುಗರು ಅಂದರೆ ನೀವೇ ಅಂದ್ಕೊಳ್ಳಿ ಎಷ್ಟು ಮೋಸ ಮಾಡಿದ್ದಾರೆ ಅಂತ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ದುಡ್ಡು ಕೊಡಬೇಕಾದ್ರೆ photo, video, voice record, audio record, text messages ಪ್ರತಿಯೊಂದು ಕೂಡ ಸೇವ್ ಮಾಡಿ ಇಟ್ಟಿರಬೇಕು. ದುಡ್ಡು ಅಂದರೆ ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮೋಸ ಮಾಡ್ತಾರೆ. ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ, ಈ ವಿಷಯದಲ್ಲಿ ಯಾರು ಕೂಡ ಆಟ ಆಡಬಾರ್ದು. ಆ ಬ್ಯಾಂಕ್ ಮ್ಯಾನೇಜರು ಕೂಡ ಇದ್ರ ಮೇಲೆ ಕ್ರಮ ಆಗಬೇಕು. ಈಗ ಇವರಿಗೆ ಮನೆ ಹರಾಜು ಬಂದಿದೆ, ಏಳು ತಿಂಗಳು ಕಟ್ಟಿದ್ದೀನಿ ಅಂತ ಮನೇಲಿ ಸುಮ್ಮನೆ ಕೂತ್ಕೊಂಡ್ಬಿಟ್ರು. ಆಮೇಲೆ ನೋಟಿಸ್ ಬಂದ ಮೇಲೆ ಗೊತ್ತಾಯಿತು ಇವರು ದುಡ್ಡು ಕಟ್ಟಿಲ್ಲ ಇವರು ಅಂತ. ಆದರೆ ಬ್ಯಾಂಕ್ ಹತ್ರ ಹೋಗಿ ಕೇಳಿದ್ರೆ ನಮ್ಮ ಹುಡುಗರು ಆಲ್ರೆಡಿ ಬಿಟ್ಟು ಹೋಗಿದ್ದಾರೆ, ನಮ್ಗೊತ್ತಿಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರಂತೆ. ಏನು ಹೇಳ್ತಾರೆ ಹೇಳಿದ್ದಕ್ಕೆ? ಸೊ ಅದಕ್ಕೆ ಎಲ್ಲ ಆಡಿಯೋ ವಿಡಿಯೋ ರೆಕಾರ್ಡ್ ಮಾಡಿ ಇಟ್ಕೋಬೇಕು ಅಂತ ಹೇಳೋದು. Okay, thank you.
ಆರು ಐದು ಸಾವಿರದ ಒಂಬೈನೂರು. ಅದರಲ್ಲಿ ಇದು ಫೋನ್ಪೇ ಮಾಡೋದು ಇದು ತೆಗ್ದು ಸರ್ ಮೂರು ಜನದ್ದು ಇದು.
ಒಂದು ನಿಮಿಷ ಇದೆ. ಇದರಲ್ಲಿ ನೀವು ಅಕೌಂಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ, ಒಂದು ಜನವರಿ ಇಂದ ಹದಿನಾಲ್ಕು ಅಕ್ಟೋಬರ್ ಇಪ್ಪತ್ನಾಲ್ಕು.
ಹಾಂ ಹ್ಞೂ ನಿಮ್ಮ ಅದೇ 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 ಗಲಾಟೆ ಮಾಡೋ ಹೊತ್ತಿಗೆ ಕೊಟ್ಟರು ಸರ್. ಅವತ್ತು ಹೋಗಿ ನಾನು ಟೇಶ್ ಸ್ಟೇಷನಿಗೆ ಕಂಪ್ಲೇಂಟ್ ಮಾಡಿದೆ.
ಈಗ
ಸ್ಟೇಷನಲ್ಲಿ ಕೊಟ್ಟರು. ಸ್ಟೇಷನಲ್ಲಿ ಯಾಕೆ ಸ್ಟೇಟ್ಮೆಂಟ್ ಕೊಡೋಕ್ಕಲ್ಲ ಅನ್ನೋ ಹೊತ್ತಿಗೆ ಅವತ್ತು ಹಾಸ್ಪಿಟ್ಲಲ್ಲಿ ಇದ್ದು ಸರ್.
ಹ್ಞೂ
ನಮ್ಗೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ತು ಎರಡರಿಂದ ನಮಗೆ ತೊಂದರೆ ಆಯ್ತು, ಸ್ಟಾರ್ಟ್ ಆಯಿತು.
ಹ್ಞೂ
ಹಂಗೂ ಕಟ್ಟಿಗೆ ಬಂದು ನಾವು ಕಟ್ಟಿಗೆ ಬಂದು ಏನು ಮಾಡಿದೆ, ಏಳು ತಿಂಗಳು
ಅಲ್ಲ, ನೀವು ಲೋನ್ ತೊಗೊಂಡಿದ್ದು ಯಾವಾಗ?
ಲೋನ್ ತಗೊಂಡದ್ದು ಕಾಯಿಲೆ ಹಾಕಿನ ಮುಂಚೆ ರೀ, ಒಂದು ಇಪ್ಪತ್ತ್ಮೂರು ಇಪ್ಪತ್ತೆರಡು ಇಪ್ಪತ್ತೊಂದರಲ್ಲಿ ಇರ್ಬೇಕು.
ಯಾವಾಗ ಒಂದು ಇಸ್ವಿ ಹೇಳಿ. ಹ್ಞೂ ಈಗ ನೀವು ಎಷ್ಟು ತಿಂಗಳು ಕಟ್ ಎಷ್ಟು ವರ್ಷ ಕಟ್ಟಿದ್ದೀರಾ? ಇನ್ನೂ ಎಷ್ಟು ತಿಂಗಳು ಬಾಕಿ ಇದೆ?
ಒಟ್ಟಿನಲ್ಲಿ ಈ ಒಂದು ಒಂದೂವರೆ ವರ್ಷ ಕಟ್ಟಿದ್ದೀವಿ, ಒಂದೂವರೆ ವರ್ಷ ಕಟ್ಟಿದ್ದೀವಿ.
ಎಷ್ಟು ಎಷ್ಟು ವರ್ಷದಿಂದ ಕಟ್ಟಿಲ್ಲ?
ಈಗ ಏಳು ತಿಂಗಳಿಂದ ಕಟ್ಟಿಲ್ಲ ಸರ್.
ಅಂದರೆ ಒಂದು ಮಾರ್ಚಿಂದ ಕಟ್ಟಿಲ್ಲ.
ಏಳನೇ ತಿಂಗಳು ಏಳನೇ ತಿಂಗಳು ನಮಗೇನಾಯ್ತು, ಕಟ್ಟಿಲ್ಲ ಅಂತ ಬಂತು.
ಹ್ಞೂ
ಕಟ್ಟಿಲ್ಲ ಇವರು ಅಂತ ನಮ್ಗೆ ಗೊತ್ತಾಯಿತು. ಆವಾಗ ಹೋಗಿ ಚೆಕ್ ಮಾಡೋದು, ಇದು ಕೊಡಿರಿ ಇದು ಇದು ಕೊಡಿರಿ ಅಂದರೆ ನಮಗೆ ಗೊತ್ತಿಲ್ಲ ಕಣ್ರಿ ಅಂತ ಅಂತಂದರು. ಆಮೇಲೆ ಅವನು ಅವ್ರು ಹೋಗಿದ್ದಾರೆ, ಅವರು ಕಟ್ಸ್ಕೊಂಡವರೆಲ್ಲ ಕೆಲಸ ಬಿಟ್ಟು ಹೋಗಿದ್ದಾರೆ, ನೀವು ಆವಾಗಲೇ ಇದು ಮಾಡ್ಕೋಬೇಕಾಗಿತ್ತು, ಹಂಗೆ ಹಿಂಗೆ ಅಂತ ಹಾಗೂ ಸ್ಟೇಟ್ಮೆಂಟ್ ಕೊಡಲೇ ಇಲ್ಲ.
ಅಕೌಂಟ್ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ. ಯಾವ ಬ್ಯಾಂಕ್ ನಿಮ್ಮದು?
ಈ Equitas bank, private bank sir ಅದು.
ಇಲ್ಲ, ಈಕ್ವಿಟಾಸ್ ಅವ್ರು ಕೊಡಬೇಕಲ್ಲ.
ಇದು ಇಲ್ಲಿ ಇಲ್ಲೇ ನೋಡಿ ಸರ್.
ಹ್ಞೂ
ಸರಿ ಸರಿ, ಸ್ಟೇಟ್ಮೆಂಟ್ ಕೊಡಲೇ ಇಲ್ಲ. ಇವ್ರು ಸಾಹೇಬ್ರಿಗೂ ಫೋನ್ ಮಾಡಿದೆ ಅವಾಗ ನಾನು.
ಹ್ಞೂ
ಫೋನ್ ಮಾಡಿ ಹಿಂಗೆ ಹಾಸ್ಪಿಟ್ಲಿದ್ದು ಇದು ದುಡ್ಡೆಲ್ಲ ಅವ್ರಿಗೆ ಫೋನ್ಪೇ ಮಾಡಿದೆ. ಕೆಲವೊಂದು ಫೋಟೋ ತಕ್ಕಂಡೆ ಮನೇಲಿ ಮನೆ ತಗೊಂಡು ದುಡ್ಡು ವಸೂಲು ಮಾಡೋಕೆ ಬಂದಾಗ. ಏನು ಮಾಡಿದ್ರು ಅವರು ಇದು ಮಾಡಿ ಓಪನ್ ಇವ್ರು ಕಳಿಸಿದ್ರು ಸರ್, ವಾಪಸ್ ವಾಪಸ್ ಕಳಿಸಿದ್ರು, ನಮಗೆ ಬರಲ್ಲ ಅದು, ಎಸ್ ಬಿ ಬರುತ್ತೆ ಅಂತ.
ಅಲ್ಲ, ಇದು ಓಪನ್ನೇ ಮಾಡಿಲ್ವಲ್ಲ ನೀವು?
ಓಪನ್ ಮಾಡಿ ಸರ್, ಪರವಾಗಿಲ್ಲ.
ಓ, ನೀವೇ ಕಳಿಸಿದ್ದು.
ಹಾಂ,
ಓಕೆ.
ಅಂದರೆ ಪ್ರತಿ ತಿಂಗಳು ದುಡ್ಡು ಕಟ್ಕೊಂಡು ಬರ್ತಾ ಇದ್ರ ನೀವು?
ಪ್ರತಿ ತಿಂಗಳು ಕಟ್ಟಿಗೆ ಬರ್ತಾಯಿದ್ದು. ನಮ್ಗೆ ಏಳನೇ ತಿಂಗಳಲ್ಲಿ ಇವ್ರು ಕಟ್ಟಿಲ್ಲ ಅಂತ ಗೊತ್ತಾಯ್ತು.
ಹಾಂ
ನಮಗೆ ನಮಗೆ ಸ್ಟೇಟ್ಮೆಂಟ್ ಕೊಡಿ, ನಮಗೆ ಇದು ಕೊಡಿ ಅನ್ನೋ ಹೊತ್ತಿಗೆ ಹಂಗೆ ಮನೆಗೆ ಬಂದು ಬೀಗ ಹಾಕ್ತೀವಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಕಟ್ತಾ ಹೋದರೆ ನಿಮಗೆ ನಮಗೆ ಗೊತ್ತಿತ್ತು ಹೆಂಗೆ ಕಟ್ಸ್ಕೊಳೋದು ಅಂತೇಳಿ ಬಂದು ಗಲಾಟೆ ಮಾಡಿದರು.
ಹಾಂ ಹ್ಞೂ ಅಲ್ಲ, ಪ್ರತಿ ತಿಂಗಳು ನೀವು ದುಡ್ಡು ಕಟ್ತಾ ಇದ್ರಿ, ಆ ದುಡ್ಡು ತೊಗೊಂಡಾಗ ಅವ್ರು ಬ್ಯಾಂಕ್ ಕಟ್ತಾ ಇರಲಿಲ್ಲ, ಅದೇ ಪ್ರಾಬ್ಲಮ್ ಆಗಿತ್ತು ನಿಮಗೆ.
ಬ್ಯಾಂಕ್ ಕಟ್ತಾ ಇರಲಿಲ್ಲ, ಅದೇ ಪ್ರಾಬ್ಲಮ್ ಆಯ್ತು ನಮಗೆ. ಅವತ್ತು ಹಾಸ್ಪಿಟ್ಲಲ್ಲೂ ದುಡ್ಡು ಕೊಟ್ಟಿದ್ದೀವಿ, ಹಾಸ್ಪಿಟ್ಲಲ್ಲಿ ದುಡ್ಡು ಕೊಟ್ಟಿದ್ದೀವಿ.
ಹಾಂ, ಹಾಸ್ಪಿಟ್ಲ್ ಇದ್ದಾಗಲೂ ಕೂಡ ದುಡ್ಡು ಕಟ್ತಾ ಹಾಂ
ಮತ್ತು ಮನೆ ಹತ್ರ ಕ್ಯಾ ಇದು ಫೋನ್ಪೇ ಮಾಡೋಕ್ಕಾಗದ ಕ್ಯಾಶ್ ಖರ್ಚು ಕೊಟ್ಟಿದ್ದೀವಿ, ಕ್ಯಾಶ್ ಅದು ಅದು ಫೋಟೋ ಇದೆ ನನ್ನ ಹತ್ರ.
ಹ್ಞೂ ಹ್ಞೂ ಈಸ್ಕೊಂಡವ್ನು ಯಾರು?
ಇಸ್ಕೊಂಡು ನಾವು ಬಸವರಾಜು ಅಂತ ಒಂದೊಂದು ಒಬ್ಬ ಬರೋನು, ಆಮೇಲೆ ಚಿರಂಜೀವಿ ಅಂತ, ಆಮೇಲೆ ಸೈ ಸೈಫು ಅಂತ ಒಬ್ಬ ಬರೋನು.
ಹಾಂ ಹ್ಞೂ ಅವ್ರದ್ದು ಫೋಟೋ ಏನಾದ್ರು ಇದೆಯಾ? I D card photo ಯಾರು ತೊಗೊಂಡಿಲ್ಲ?
ಫೋಟೋಗಳಿಲ್ಲ, ಫೋಟೋ I D ಏನು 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 ತೋರಿಸಲಿಲ್ಲ. ಬರೋರು ಅವ್ರು ಮಾಮೂಲಿ ಅವರೇ ಬರ್ತಿದ್ದರು, ಇಸ್ಕೊಂಡು ಹೋಗೋರು.
ಹ್ಞೂ ಮಾಮೂಲಿ ಬರ್ತಿದೆ ಅಂತ ಕೊಟ್ಬಿಟ್ರಿ.
ಹ್ಞೂ ಬರೋರು. ಆಮೇಲೆ ಒಂದಿವ್ಸ ದುಡ್ಡು ಆಗಲೇಬೇಕು ಅಂತ ಬಂದರು.
ಹ್ಞೂ ಹ್ಞೂ
ಆಗಲೇಬೇಕು ಅಂತ ಬಂದಾಗ ನಮ್ಮ ರಿಲೇಷನ್ ಒಬ್ರ ಹತ್ರ ದುಡ್ಡು ಕೊಡಿಸ್ದೆ ನಾನು, ಯಾಕೆ ಕೊಡ್ರಿ ಅಂತ.
ಹಾಂ
ಆಮೇಲೆ ಕೊನೆಗೆ ನಾವೇ ಮಾಡಿ ನಿಮ್ಗೆ ಅಷ್ಟು ಸುಸ್ತಾದರೆ ಕಟ್ಟೋಕ್ಕಾಗಲ್ಲ ಅಂದರೆ ಒಂದು ಸ್ವಲ್ಪ ಲೋನ್ ಕೊಡ್ತೀವಿ, ಬಿಸ್ನೆಸ್ ಮಾಡ್ಕೊಂಡು ಕಟ್ಟಿರಿ ಅಂತಂದರು.
ಹ್ಞೂ
ಲೋನ್ ಕೊಡಿಸ್ತೀವಿ ಅಂತೇಳಿ ಎರಡು ಲಕ್ಷ ದುಡ್ಡನ್ನೂ ಇಸ್ಕೊಂಡ್ರು, ಅದು ಬರಲಿಲ್ಲ.
ಹಾಂ, ಅದನ್ನು ಬರಲಿಲ್ಲ. ಯಾವ ಬ್ಯಾಂಕು?
ಎಕ್ವಿಟಾಸ್ ಬ್ಯಾಂಕು ಮ್ಯಾನೇಜರ್ ಅಂಜನಪ್ಪ ಟ್ರಾನ್ಸ್ಫರ್ ಆಗಿ ಇದಕ್ಕೆ ಹೋದ ಹೊಸದುರ್ಗಕ್ಕೆ.
ಈಗ ಮ್ಯಾನೇಜರ್ ಏನಂತಾರೆ? ಈಗ ಏನಂತಾರೆ?
ಈ ಈಗಿರೋನು ನನಗದು ಗೊತ್ತಿಲ್ಲ.
ಹ್ಞೂ
ಇದು ನಾನು ನಾನು ಸೆಟ್ಲ್ಮೆಂಟ್ ಮಾಡಿಕೊಡ್ತೀನಿ ಕರ್ಕೊಬಂದು ಅಂತ ಹೇಳಿದ್ದ, ಕರ್ಕೊಂಬರಲೇ ಇಲ್ಲ.
ಹ್ಞೂ ಅವರು ಅವ್ರ ಕಂಪ್ನಿ ಕೆಲಸ ಮಾಡ್ತಾರೆ, ಆಮೇಲೆ ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ ಅವರು ಮ್ಯಾನೇಜರು?
ಒಂದು ಕ ಇನ್ನೊಂದು ಕಂತು ಕಟ್ಟೋ ಕಟ್ಸ್ಕೊಂಡು ಯಾರು ಹೌದು, ಅದು ನನಗೆ ಗೊತ್ತಿಲ್ಲ ಸರ್, ಹೌದು ನನಗೆ ಗೊತ್ತಿಲ್ಲ.
ಹ್ಞೂ ಈಗ ಅಡ್ವೊಕೇಟ್ ಹತ್ರ ಹೇಳಿ.
ಲೋಕಾಯುಕ್ತ ಕೊಟ್ಟಿದ್ದಾರೆ, ಲೋಕಾಯುಕ್ತ ಕೊಟ್ಟಿದ್ದೀರಾ, ವಾಪಸ್ ಕಳಿಸಿ.
ಹಾಂ ಹ್ಞೂ ವಾಪಸ್ ಲೋಕಾಯುಕ್ತ ನಮಗೆ ಬರೋದಲ್ಲ, ಎಸ್ ಪಿ ಎಸ್ ಪಿಗೆಲ್ಲ ಕೊಟ್ಟಿದ್ದೀವಿ ಸರ್. ಅವ್ರೇನು ಕರ್ಸೇನು ಇದು ನೋಡಿ ಎಲ್ಲ ಎಲ್ಲರಿಗೂ ಕೊಡ್ಸಿದ್ವಿ ಕೊಟ್ಟಿದ್ದು.
ಹ್ಞೂ ಹ್ಞೂ.
ಈ ಥರ ಹುಷಾರಿಲ್ಲ, ಈ ಥರ ನಾವು ನಮ್ಮ ನಮ್ಮ ಮಿಸ್ಸಸ್ಗೂ ಹುಷಾರಿಲ್ಲ, ನಮಗೂ ಹುಷಾರಿಲ್ಲ, ಆದರೂ ಕಟ್ತಾಯಿದ್ರು. ಈ ಥರ ಮೋಸ ಮಾಡಿಬಿಟ್ಟಿದ್ರು ನಮಗೆ. ಎರಡು ಲಕ್ಷ ಅಮೌಂಟ್ನ ಇಸ್ಕೊಂಡ್ರು, ಕೊಡೋಕೆ ಇದು ಕೊಡ ಇದು ಅಂತೇಳಿ ಲೋನ್ ಕೊಡಿಸ್ತೀವಿ ಅಂತ, ಮತ್ತೆ ಇದು ಮಾಡಿಕೊಡ್ತೀವಿ ಕೊಡಿ ಇದು ಮಾಡಿ ಅಂತೇಳಿ ಕಟ್ತಾ ಹಂಗೆ ಕಟ್ತಲೇ ಇದ್ದು ನಾವು.
ಹ್ಞೂ ಲೋನ್ ಕೊಡಿಸ್ತೀನಿ ಅಂತ. ಹ್ಞೂ ಹ್ಞೂ
ಆ ಈಗ ಏಳನೇ ತಿಂಗಳಲ್ಲಿ ಕೇಳಿದಾಗ ಅದು ಕೊಡು ಅಂದಾಗ ಕೊಟ್ಟಿಲ್ಲ.
ಹ್ಞೂ.